ಬೆಳಗಿನ ಜಾವ ಸುಮಾರು 5 ಗಂಟೆ ಹೊತ್ತಿಗೆ ಸರಸ್ವತಿ ಗಂಡು ಮಗುವಿಗೆ ಜನ್ಮ ನೀಡಿದಳು. ಗಂಡು ಮಗು ಎಂದ ತಕ್ಷಣ ಅವಳ ಗಂಡ ರಾಜೇಶ್ ಮೀಸೆ ತಿರುವಿದ. ತಂದೆಯಾದ ಖುಷಿ ಒಂದು ಕಡೆಯಾದರೆ ಮನೆಗೆ ವಾರಸುದಾರ ಬಂದ ಎಂಬ ಸಂಭ್ರಮ. ಮೊದಲ ಬಾರಿಗೆ ಮಗುವಿನ ಕೈಯನ್ನು ಹಿಡಿದ ರಾಜೇಶ್ ಕಣ್ಣುಗಳು ತುಂಬಿತ್ತು. ಆ ಮಗನ ಸ್ಪರ್ಶವೇ ಆತನ ಕಣ್ಣುಗಳಲ್ಲಿ ಕಣ್ಣೀರು ಬರುವಂತೆ ಮಾಡಿತ್ತು. ಮಗುವಿಗೆ ಜ್ಯೇಷ್ಠ ಎಂದು ನಾಮಕರಣ ಮಾಡಿದ. ಮನೆಗೆ ಮೊದಲ ಮಗುವಾಗಿದ್ದರಿಂದ ಅತಿಯಾದ ಪ್ರೀತಿ ವಾತ್ಸಲ್ಯದಿಂದ ಸರಸ್ವತಿ ಹಾಗೂ ರಾಜೇಶ್ ಜ್ಯೇಷ್ಠನನ್ನು ಬೆಳೆಸಿದರು. ಜ್ಯೇಷ್ಠನು ಅಪ್ಪ ಅಮ್ಮನ ಆರೈಕೆಯಲ್ಲಿ ಮುದ್ದಾಗಿ ಬೆಳೆಯತೊಡಗಿದ. ಜ್ಯೇಷ್ಠನ ನಗು, ಓಡಾಟ ಇಡೀ ಮನೆಯೆಲ್ಲ ತುಂಬಿತ್ತು. ಆತನ ಆಟ ತುಂಟಾಟಗಳನ್ನು ನೋಡಿ ರಾಜೇಶ್, ಸರಸ್ವತಿ ಇಬ್ಬರು ಸಂಭ್ರಮಿಸುತ್ತಿದ್ದರು. ರಾಜೇಶನಿಗೆ ಕೆಲಸದ ನಿಮಿತ್ತ ದೂರದ ಊರಿಗೆ ಟ್ರಾನ್ಸ್ಫರ್ ಆದ್ದರಿಂದ ತನ್ನ ಮಗನನ್ನು ಬಿಟ್ಟಿರೋಕ್ಕಾಗದೆ ಸರಸ್ವತಿ ಹಾಗೂ ಜ್ಯೇಷ್ಠ ಇಬ್ಬರನ್ನು ತನ್ನೊಟ್ಟಿಗೆ ಕರೆದುಕೊಂಡು ದೂರದ ಊರಿಗೆ ಹೋದ. ಅಲ್ಲಿ ಒಂದು ಫ್ಲ್ಯಾಟ್ ಬಾಡಿಗೆ ಪಡೆದು ಹೆಂಡತಿ ಮಗನ ಜೊತೆ ನೆಲೆಸಿದ. ಅತಿಯಾದ ಪ್ರೀತಿ ವಾತ್ಸಲ್ಯದಿಂದ ಮಗನನ್ನು ಬೆಳೆಸಿದ ರಾಜೇಶ್ ಮಗನ ಯಾವುದೇ ಬೇಡಿಕೆಯನ್ನು ಇಲ್ಲ ಎಂದೇ ಪೂರೈಸುತ್ತಿದ್ದ. ಜ್ಯೇಷ್ಠನಿಗೆ 3 ವರ್ಷ ತುಂಬುವಾಗಲೇ ಸರಸ್ವತಿ ಮತ್ತೆ ಗರ್ಭಿಣಿಯಾದಳು. ಅಷ್ಟರಲ್ಲೇ ಜ್ಯೇಷ್ಠನ ತುಂಟಾಟಗಳು ಜಾಸ್ತಿಯಾಗಿತ್ತು. ಗರ್ಭಿಣಿ ಸಂಕಟಗಳ ನಡುವೆ ಜ್ಯೇಷ್ಠನ ಸಂಭಾಳಿಸುವುದೇ ಆಕೆಗೆ ದೊಡ್ಡ ಕೆಲಸವಾಗಿತ್ತು. ಮೊದಮೊದಲು ಪ್ರೀತಿಯಿಂದ ತಿಳಿ ಹೇಳುತ್ತಿದ್ದಾಕೆ ಒಮ್ಮೊಮ್ಮೆ ತಾಳ್ಮೆ ಕಳೆದುಕೊಳ್ಳುತ್ತಿದ್ದಳು. ಆದರೆ ಜ್ಯೇಷ್ಠನ ತುಂಟಾಟಗಳು ಕಮ್ಮಿಯಾಗುತ್ತಿರಲಿಲ್ಲ. ದಿನ ಕಳೆದ ಹಾಗೆ ಸರಸ್ವತಿ ಹೆರಿಗೆ ಸಮಯ ಬಂದೇ ಬಿಡ್ತು. ಸರಸ್ವತಿ ಆಸ್ಪತ್ರೆಯಲ್ಲಿ ಇದ್ದಿದ್ದರಿಂದ ರಾಜೇಶ್ ಕೆಲಸಕ್ಕೆ ರಜೆ ಮಾಡಿ ಜ್ಯೇಷ್ಠನನ್ನು ಮನೆಯಲ್ಲಿ ಇದ್ದುಕೊಂಡು ಸಂಭಾಳಿಸುತ್ತಿದ್ದ. ಸರಸ್ವತಿ ಮುದ್ದಾದ ಹೆಣ್ಣು ಮಗುವಿಗೆ ಜನ್ಮ ನೀಡಿದಳು. ಆರತಿಗೊಬ್ಬಳು ಮಗಳು, ಕೀರ್ತಿಗೊಬ್ಬ ಮಗ ಎಂಬಂತೆ ರಾಜೇಶನ ಸಂತೋಷಕ್ಕೆ ಮಿತಿಯೇ ಇರಲಿಲ್ಲ. ಸಂಬಂಧಿಕರಿಗೆಲ್ಲ ಫೋನ್ ಮಾಡಿ ವಿಷಯ ತಿಳಿಸಿ ಸಂಭ್ರಮಿಸಿದ್ದ. ಸಂಬಂಧಿಕರೆಲ್ಲ ದೂರದ ಊರಿನಲ್ಲಿ ಇದ್ದಿದ್ದರಿಂದ ಸರಸ್ವತಿಗೆ ಯಾರ ಆಸರೆಯೂ ಇಲ್ಲವಾಯಿತು. ಆವಾಗಾವಾಗ ಕೆಲಸದವಳು ಬಂದು ಹೋಗೋಳು. ಜ್ಯೇಷ್ಠನನ್ನು ನರ್ಸರಿ ಕಳುಹಿಸುವ ನಿರ್ಧಾರ ಮಾಡಿದರೂ ತೀರಾ ಗ್ರಾಮೀಣ ಭಾಗವಾದ್ದರಿಂದ ಹತ್ತಿರದಲ್ಲಿ ಯಾವ ನರ್ಸರಿಯೂ ಇರಲಿಲ್ಲ. ಇಬ್ಬರೂ ಮಕ್ಕಳನ್ನು ಸಂಭಾಳಿಸುವುದು ಸರಸ್ವತಿಗೆ ದೊಡ್ಡ ಕೆಲಸವಾಗಿತ್ತು. ಅದರಲ್ಲೂ ಜ್ಯೇಷ್ಠ ಮನೆಗೆ ಬೊಂಬೆ ಬಂದಿದೆ ಎಂದು ತನ್ನ ತಂಗಿಯನ್ನು ಬೊಂಬೆ ಎಂದುಕೊಂಡು ಆಡೋನು, ಮಗುವಿನ ಜೊತೆ ಚೇಷ್ಟೆ ಮಾಡೋನು. ಆ ಮುಗ್ಧ ಮನಸ್ಸಿಗೆ ಯಾವುದರ ಪರಿವೇ ಇರಲಿಲ್ಲ. ಆತ ತನ್ನ ಆಟಗಳನ್ನು ಆಡುತ್ತಿದ್ದ. ಮಗು ರಾತ್ರಿಯೆಲ್ಲ ಅಳುತ್ತಿದ್ದ ಕಾರಣ ಸರಸ್ವತಿ ರಾತ್ರಿಯೆಲ್ಲ ನಿದ್ದೆಗೆಡುತ್ತಿದ್ದಳು. ಬೆಳಗಿನ ಜಾವ ನಿದ್ದೆ ಹತ್ತುತ್ತಿದ್ದಂತೆ ಜ್ಯೇಷ್ಠ ಎದ್ದು ಬಿಡುತ್ತಿದ್ದ. ರಾತ್ರಿಯೆಲ್ಲ ಜಾಗರಣೆ, ದಿನವೆಲ್ಲ ಮಗನ ತುಂಟಾಟ, ಬಾಣಂತಿ ಬೇರೆ. ಸರಸ್ವತಿ ಮಾನಸಿಕವಾಗಿ ಖಿನ್ನತೆಗೆ ಒಳಗಾಗಿದ್ದಳು. ಇತ್ತ ರಾಜೇಶ್ ಕೂಡ ರಜೆ ಮಾಡಿದ್ದರಿಂದ ಕೆಲಸದ ಒತ್ತಡ ಜಾಸ್ತಿಯಾಗಿತ್ತು.
ಮನೆಯ ಕಡೆ ಹೆಚ್ಚು ಗಮನ ಇರಲಿಲ್ಲ. ಸಮಯ ಸಿಕ್ಕಾಗ ಮಗಳ ಜೊತೆ ಆಡಿಕಳೆಯುತ್ತಿದ್ದ. ತಂದೆ ತಾಯಿ ಇಬ್ಬರ ಪ್ರೀತಿ ಜ್ಯೇಷ್ಠನಿಗೆ ಅಷ್ಟಕಷ್ಟೇ ಆಗಿ ಹೋಯಿತು. ಅಪ್ಪ ಅಮ್ಮ ತನ್ನ ತಂಗಿ ಜೊತೆ ಆಡುತ್ತಿದ್ದನ್ನು ಜ್ಯೇಷ್ಠ ದೂರದಿಂದ ಕುಳಿತು ತನ್ನ ಮುಗ್ಧ ಕಣ್ಣುಗಳಿಂದ ನೋಡುತ್ತಿದ್ದ. ಅಮ್ಮ ಎಂದು ತಬ್ಬಿಕೊಂಡು ಬಂದವನನ್ನು ಸರಸ್ವತಿ ಕೈಯಲ್ಲಿ ಮಗು ಇದೆ ಎಂದು ದೂರ ಮಾಡುತ್ತಿದ್ದಳು. ಜ್ಯೇಷ್ಠನ ತುಂಟಾಟ ಹೆಚ್ಚಾದಾಗ ಸರಸ್ವತಿಯು ತಾಳ್ಮೆಗೆಡುತ್ತಿದ್ದಳು. ಒಮ್ಮೊಮ್ಮೆ ಉದ್ರೇಕಗೊಂಡು ತನ್ನ ಸಿಟ್ಟನ್ನೆಲ್ಲ ಮಗನ ಮೇಲೆ ತೋರಿಸೋಳು. ಆತನನ್ನು ಮನಸ್ಸೋ ಇಚ್ಛೆ ಹೊಡೆಯೋಳು. ಒದೆ ತಿಂದು ಅಳುತ್ತಿದ್ದ ಜ್ಯೇಷ್ಠ ಮತ್ತೆ ಅದೇ ಚೇಷ್ಟೆಗಳನ್ನು ಮುಂದುವರಿಸೋನು. ಪಾಪ, ಯಾವುದರ ಅರಿವೇ ಇಲ್ಲದ ವಯಸ್ಸು. ಅವನು ಅವನ ಆಟಗಳನ್ನು ಆಡುತ್ತಿದ್ದ. ಮಗನ ಮೇಲೆ ಸರಸ್ವತಿಗೆ ಅಸಡ್ಡೆ ಹೆಚ್ಚಾಯಿತು. ಆ ಪುಟ್ಟ ಕಂದನಿಗೆ ಅಪ್ಪ ಅಮ್ಮನ ಪ್ರೀತಿ ಕಮ್ಮಿಯಾಗುತ್ತಾ ಬಂತು. ಬದಲಾಗಿ ಏಟುಗಳೇ ಜಾಸ್ತಿಯಾಗಿತ್ತು. ಹೀಗೆ ಒಂದಿನ ಕೆಲಸದವಳು ಬರದ ಕಾರಣ ತನ್ನ ಕೆಲಸವನ್ನೆಲ್ಲ ಮುಗಿಸಿದ ಸರಸ್ವತಿಯು ಮಗುವನ್ನು ಮಲಗಿಸಿ ಒಗೆದ ಬಟ್ಟೆಗಳನ್ನು ಒಣಗಿಸಲು ಬಾಲ್ಕನಿಗೆ ಹೋದಳು. ಅಲ್ಲೇ ಚೆಂಡು ಹಿಡಿದುಕೊಂಡು ಆಟವಾಡುತ್ತಿದ್ದ ಜ್ಯೇಷ್ಠ ಸರಸ್ವತಿಯನ್ನು ಹಿಂಬಾಲಿಸಿದ. ಬಟ್ಟೆ ಒಣಗಿಸುತ್ತಿದ್ದಾಗೆಯೇ ಒಳಗೆ ಮಲಗಿದ್ದ ಮಗುವಿನ ಅಳುವಿನ ಸದ್ದು ಕೇಳಿಸಿತು. ಮಗು ಅಳುತ್ತಿದೆ ಎಂದು ಸರಸ್ವತಿ ಜ್ಯೇಷ್ಠನ ಕಡೆ ಅಷ್ಟಾಗಿ ಗಮನ ಕೊಡದೆ ಒಳಗೆ ಹೋದಳು. ಚೆಂಡಿನೊಂದಿಗೆ ಆಟವಾಡುತ್ತಿದ್ದ ಜ್ಯೇಷ್ಠನ ಕೈ ಜಾರಿ ಚೆಂಡು ಬಾಲ್ಕನಿಯಿಂದ ಕೆಳಗೆ ಬಿದ್ದಿತ್ತು. ಜ್ಯೇಷ್ಠ ಅಮ್ಮ ಅಮ್ಮ ಎಂದು ಕರೆದರೂ ಆ ಕಡೆ ಹೆಚ್ಚಾಗಿ ಗಮನ ಕೊಡದ ಸರಸ್ವತಿ ಮಗುವಿಗೆ ಹಾಲುಣಿಸುತ್ತಾ ಮಗುವಿನೊಂದಿಗೆ ತಲ್ಲೀನಳಾಗಿದ್ದಳು. ಕೆಳಗೆ ಬಿದ್ದಿದ್ದ ಚೆಂಡನ್ನು ಹುಡುಕುತ್ತಾ ಜ್ಯೇಷ್ಠ ಬಾಲ್ಕನಿಯಿಂದ ಇಣುಕತೊಡಗಿದ. ಹಾಗೆ ಇಣುಕುತ್ತಿದ್ದಂತೆ ಆಯತಪ್ಪಿ ಬಾಲ್ಕನಿಯಿಂದ ಕೆಳಗೆ ಬಿದ್ದ. ಸರಸ್ವತಿಗೆ ಇದರ ಯಾವ ಪರಿವೇ ಇರಲಿಲ್ಲ. ಕೆಲವು ಕ್ಷಣಗಳ ಬಳಿಕ ಯಾರೋ ಬಾಗಿಲು ಬಡಿದಾಗಲೇ ತಿಳಿದದ್ದು ತನ್ನ ಮಗ ಆಯತಪ್ಪಿ ಕೆಳಗೆ ಬಿದ್ದಿದ್ದಾನೆಂದು. ರಾಜೇಶನಿಗೂ ಸುದ್ದಿ ತಲುಪಿತು. ಅಷ್ಟರಾಗಲೇ ಏನೂ ಅರಿಯದ ಮುದ್ದು ಕಂದಮ್ಮನ ಜೀವ ಕೊನೆಯಾಗಿತ್ತು. ರಾಜೇಶ್ ಕಣ್ಣೀರು ಹಾಕುತ್ತಾ ಮೆಲ್ಲನೆ ತನ್ನ ಮಗನ ಕೈಯನ್ನು ಸವರಿದ. ಆತನಿಗೆ ಜ್ಯೇಷ್ಠ ಹುಟ್ಟಿದ ಮೊದಲ ಕ್ಷಣ, ಆ ಮೊದಲ ಸ್ಪರ್ಶ ಎಲ್ಲವೂ ಅವನ ಕಣ್ಣ ಮುಂದೆ ಹಾದು ಹೋಗುತ್ತಿತ್ತು. ಮಗನ ಮೇಲೆ ತೋರಿದ ಅಸಡ್ಡೆಯ ಪರಿಣಾಮ ಬಾಳಿ ಬದುಕಬೇಕಾಗಿದ್ದ ಮುದ್ದಾದ ಜೀವ ಕಣ್ಮರೆಯಾಯಿತು. ಸ್ನೇಹಿತರೆ, ಈ ಕತೆ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಈ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ. ನೀವು ಸಬ್ಸ್ಕ್ರೈಬ್ ಆದರೆ ನನಗೂ ಪ್ರೋತ್ಸಾಹ ಸಿಗುತ್ತೆ, ಉತ್ತೇಜನ ಸಿಗುತ್ತೆ. ಈ ಕತೆ ಬರೀ ಕಾಲ್ಪನಿಕ, ಯಾರನ್ನೂ ನೋಯಿಸುವ ಉದ್ದೇಶದಿಂದ ಬರೆದಿದ್ದಲ್ಲ. ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ.